ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ 14/7/2024ರ ಪ್ರಾತಃ ಮುರಳಿ. ಅವ್ಯಕ್ತ್ ಬಾಪ್ದಾದ. ರಿವೈಸ್ ಮುರಳಿಯ ದಿನಾಂಕ 25/11/2000. ತಂದೆಯ ಸಮಾನರಾಗಲು ಎರಡು ಮಾತಿನ ದೃಢತೆಯನ್ನಿಟ್ಟುಕೊಳ್ಳಿ. ಸ್ವಮಾನದಲ್ಲಿರಬೇಕು ಹಾಗೂ ಎಲ್ಲರಿಗೂ ಸನ್ಮಾನ ಕೊಡಬೇಕು. ಇಂದು ಬಾಪ್ತಾದರವರು ತಮ್ಮ ಅತಿ ಪ್ರಿಯ ಮಧುರಾತಿ ಮಧುರ ಚಿಕ್ಕ ಬ್ರಾಹ್ಮಣ ಪರಿವಾರ ಎಂದಾದರೂ ಹೇಳಿ, ಬ್ರಾಹ್ಮಣ ಸಂಸಾರ ಎಂದಾದರೂ ಹೇಳಿ ಅವರನ್ನೇ ನೋಡ್ತಿದ್ದರು. ಈ ಚಿಕ್ಕ ಸಂಸಾರ ಎಷ್ಟು ಭಿನ್ನವಾಗಿದೆ ಹಾಗೂ ಪ್ರಿಯವಾಗಿದೆ. ಏಕೆ ಪ್ರಿಯವಾಗಿದೆ? ಏಕೆಂದರೆ ಈ ಬ್ರಾಹ್ಮಣ ಸಂಸಾರದ ಪ್ರತಿಯೊಂದು ಆತ್ಮ ವಿಶೇಷ ಆತ್ಮವಾಗಿದೆ. ನೋಡೋದರಲ್ಲಿ ಸಾಧಾರಣ ಆತ್ಮ ಆಗಿದ್ದಾರೆ, ಆದರೆ ಎಲ್ಲಕ್ಕಿಂತ ದೊಡ್ಡ ವಿಶೇಷತೆ ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮರಲ್ಲಿದೆ. ಪರಮಾತ್ಮನನ್ನು ನಮ್ಮ ದಿವ್ಯ ಬುದ್ಧಿಯಿಂದ ಗುರುತಿಸಿದರು. 90 ವರ್ಷದ ಮುದುಕರಾಗಿರಲಿ, ಅನಾರೋಗ್ಯದಲ್ಲಿದ್ದಾರೆ, ಆದರೆ ಪರಮಾತ್ಮನನ್ನು ಗುರುತಿಸುವ ದಿವ್ಯ ಬುದ್ಧಿ, ದಿವ್ಯ ನೇತ್ರ ಬ್ರಾಹ್ಮಣ ಆತ್ಮನ ಹೊರತು ಹೆಸರುವಾಸಿ VVIPಯಲ್ಲಿಯೂ ಸಹ ಇಲ್ಲ. ನೀವೆಲ್ಲ ಮಾತೆಯರು ಇಲ್ಲೇಕೆ ಬಂದಿರುವಿರಿ? ಕಾಲುಗಳಿಂದ ನಡೆಯಲು ಸಾಧ್ಯವಾಯಿತೆ? ಸಾಧ್ಯವಾಗಿಲ್ಲ ಎಂದರೂ ಸಹ ತಲುಪಿದ್ದೀರಿ, ಗುರುತಿಸಿದ್ದೀರಿ, ಅದರಿಂದಲೇ ತಲುಪಿದ್ದೀರಲ್ಲವೇ? ಈ ಗುರುತಿಸುವ ನೇತ್ರ, ಗುರುತಿಸುವ ಬುದ್ಧಿ ಇದು ನಿಮ್ಮ ಹೊರತು ಬೇರೆ ಯಾರಿಗೂ ಪ್ರಾಪ್ತಿಯಾಗಲು ಸಾಧ್ಯವಿಲ್ಲ. ಎಲ್ಲ ಮಾತೆಯರು ಈ ಗೀತೆಯನ್ನು ಹಾಡುತ್ತೀರಲ್ಲವೇ? ನಾವು ನೋಡಿದೆವು, ನಾವು ತಿಳಿದುಕೊಂಡೆವು. ಮಾತೆಯರಿಗೆ ನಶೆ ಇದೆಯೇ? ಕೈ ಅಲುಗಾಡಿಸುತ್ತಿದ್ದಾರೆ. ಬಹಳ ಒಳ್ಳೆಯದು. ಪಾಂಡವರಿಗೆ ನಶೆ ಇದೆಯೇ? ಒಬ್ಬರು ಇನ್ನೊಬ್ಬರಿಗಿಂತ ಮುಂದಿದ್ದಾರೆ. ಶಕ್ತಿಯರಲ್ಲಿಯೂ ಕೊರತೆ ಇಲ್ಲ, ಪಾಂಡವರಲ್ಲಿಯೂ ಕೊರತೆ ಇಲ್ಲ. ಬಾಪ್ದಾದರವರಿಗೆ ಖುಷಿ ಇದೆ. ಈ ಚಿಕ್ಕ ಸಂಸಾರ ಎಷ್ಟು ಪ್ರಿಯವಾಗಿದೆ. ಪರಸ್ಪರ ಯಾವಾಗ ಭೇಟಿಯಾಗ್ತೀರಿ ಎಂದರೆ ಎಷ್ಟು ಪ್ರಿಯ ಆತ್ಮರೆನಿಸ್ತೀರಿ. ದೇಶ ವಿದೇಶದ ಸರ್ವ ಆತ್ಮರಿಂದ ಇಂದು ಇದೇ ಹೃದಯದ ಗೀತೆಯನ್ನು ಕೇಳ್ತಿದ್ದಾರೆ. ಬಾಬಾ, ಮಧುರ ಬಾಬಾ, ನಾವು ತಿಳಿದುಕೊಂಡೆವು, ನಾವು ನೋಡಿದೆವು. ಈ ಹಾಡನ್ನು ಹಾಡ್ತಾ ಹಾಡ್ತಾ ನಾಲ್ಕಾರು ಕಡೆಯ ಮಕ್ಕಳು ಒಂದು ಕಡೆ ಖುಷಿಯಲ್ಲಿ, ಇನ್ನೊಂದು ಕಡೆ ಸ್ನೇಹದ ಸಾಗರದಲ್ಲಿ ಸಮಾವೇಶವಾಗಿದ್ದರು. ಯಾರೆಲ್ಲ ನಾಲ್ಕಾರು ಕಡೆ ಇಲ್ಲಿ ಸಾಕಾರದಲ್ಲಿ ಇಲ್ಲ, ಆದರೆ ಹೃದಯದಿಂದ ದೃಷ್ಟಿಯಿಂದ ಬಾಪ್ತಾದರವರ ಸಮ್ಮುಖದಲ್ಲಿದ್ದಾರೆ. ಹಾಗೂ ಬಾಪ್ತಾದರವರು ಸಹ ಸಾಕಾರದಲ್ಲಿ ಮಕ್ಕಳನ್ನು ಸಮ್ಮುಖದಲ್ಲಿ ನೋಡ್ತಿದ್ದಾರೆ. ದೇಶದವರಾಗಿರಲಿ ಅಥವಾ ವಿದೇಶದವರಾಗಿರಲಿ, ಬಾಪ್ತಾದರವರು ಎಷ್ಟು ಸಮಯದಲ್ಲಿ ತಲುಪಬಹುದು, ಎಷ್ಟು ಸಮಯದಲ್ಲಿ ಚಕ್ರ ಹಾಕಬಹುದು? ನಾಲ್ಕಾರು ಕಡೆಯ ಮಕ್ಕಳಿಗೆ ರಿಟರ್ನ್ನಲ್ಲಿ ಅರಬ್ ಕರಬ್ಗಿಂತಲೂ ಇನ್ನೂ ಹೆಚ್ಚು ನೆನಪು ಪ್ರೀತಿಯನ್ನು ಕೊಡ್ತಿದ್ದಾರೆ. ನಾಲ್ಕಾರು ಕಡೆಯ ಮಕ್ಕಳನ್ನು ನೋಡಿ ನೋಡಿ ಎಲ್ಲರ ಹೃದಯದಲ್ಲಿ ಒಂದೇ ಸಂಕಲ್ಪ ನೋಡ್ತಿದ್ದಾರೆ. ಎಲ್ಲರ ನಯನಗಳಲ್ಲಿ ಇದನ್ನೇ ಹೇಳ್ತಿದ್ದಾರೆ, ನಮಗೆ ಪರಮಾತ್ಮನ 6 ತಿಂಗಳಿನ ಹೋಮ್ವರ್ಕ್ ನೆನಪಿದೆ. ನಿಮ್ಮೆಲ್ಲರಿಗೂ ನೆನಪಿದೆಯಲ್ಲವೇ? ಮರೆತು ಹೋಗಿಲ್ಲಲ್ಲವೇ? ಪಾಂಡವರಿಗೆ ನೆನಪಿದೆಯೇ? ಚೆನ್ನಾಗಿ ನೆನಪಿದೆಯೇ? ಬಾಪ್ದಾದರವರು ಮತ್ತೆ ಮತ್ತೆ ಏಕೆ ನೆನಪು ತರಿಸ್ತಾರೆ? ಕಾರಣ, ಸಮಯವನ್ನು ನೋಡುತ್ತಿರುವಿರಿ, ಬ್ರಾಹ್ಮಣ ಆತ್ಮರು ಸ್ವಯಂವನ್ನು ಸಹ ನೋಡುತ್ತಿರುವಿರಿ. ಮನಸ್ಸು ಯುವಾವಸ್ಥೆಯಲ್ಲಿ ಬರ್ತಾ ಹೋಗ್ತದೆ, ತನ್ನ ವೃದ್ಧಾವಸ್ಥೆಗೆ ಹೋಗ್ತದೆ, ತನು ವೃದ್ಧಾವಸ್ಥೆಗೆ ಹೋಗ್ತದೆ. ಸಮಯ ಹಾಗೂ ಆತ್ಮಗಳ ಕೂಗು ಚೆನ್ನಾಗಿ ಕೇಳಿಸ್ತಿದೆ. ಬಾಪ್ತಾದರವರು ನೋಡ್ತಿದ್ದರು, ಆತ್ಮಗಳ ಕೂಗು ಹೃದಯದಲ್ಲಿ ವೃದ್ಧಿಯಾಗ್ತಾ ಹೋಗ್ತಿದೆ. ಹೇ ಸುಖದೇವ, ಹೇ ಶಾಂತಿದೇವ, ಹೇ ಸತ್ಯ ಸುಖದೇವ, ಸ್ವಲ್ಪ ಅಂಜಲಿ ನಮಗೂ ಕೊಡಿ. ಯೋಚಿಸಿ ಕರೆಯುತ್ತಿರುವವರ ಲೈನ್ ಎಷ್ಟು ದೊಡ್ಡದಾಗಿದೆ. ನೀವೆಲ್ಲರೂ ಯೋಚಿಸುತ್ತೀರಿ, ತಂದೆಯ ಪ್ರತ್ಯಕ್ಷತೆ ಆದಷ್ಟು ಬೇಗ ಆಗಲಿ. ಆದರೆ ಪ್ರತ್ಯಕ್ಷತೆ ಯಾವ ಕಾರಣದಿಂದ ನಿಂತಿದೆ? ಯಾವಾಗ ನೀವೆಲ್ಲರೂ ಈ ಸಂಕಲ್ಪವನ್ನು ಮಾಡ್ತೀರಿ ಹಾಗೂ ಹೃದಯದ ಆಸೆಯನ್ನು ಸಹ ಇಡ್ತೀರಿ, ಮುಖದಿಂದ ಹೇಳ್ತೀರಿ, ನಾವು ತಂದೆಯ ಸಮಾನಾಗಬೇಕು. ಆಗಬೇಕಲ್ಲವೇ? ಆಗಬೇಕೇ? ಒಳ್ಳೆಯದು. ಹಾಗಾದರೆ ಏಕೆ ಆಗುತ್ತಿಲ್ಲ? ಬಾಪ್ತಾದರವರು ತಂದೆಯ ಸಮಾನ ಆಗೋದಕ್ಕಾಗಿ ಹೇಳಿದರು. ಏನಾಗಬೇಕು, ಹೇಗಾಗಬೇಕು? ಸಮಾನ ಶಬ್ದದಲ್ಲಿ ಈ ಎರಡು ಪ್ರಶ್ನೆಗಳು ಬರಲು ಸಾಧ್ಯವಿಲ್ಲ. ಏನಾಗಬೇಕು? ಉತ್ತರ ಇದೆಯಲ್ಲವೇ? ತಂದೆಯ ಸಮಾನ ಆಗಬೇಕು. ಹೇಗಾಗಬೇಕು? ತಂದೆಯನ್ನು ಅನುಕರಿಸಬೇಕು. ಫುಟ್ ಸ್ಟೆಪ್ ಫಾದರ್ ಮದರ್, ನಿರಾಕಾರ ತಂದೆ ಸಾಕಾರ ತಾಯಿ, ಫಾಲೋ ಮಾಡಲು ಸಹ ಬರುವುದಿಲ್ಲವೇ? ಇತ್ತೀಚಿನ ಅಂಧರೂ ಸಹ ಅನುಕರಣೆ ಮಾಡ್ತಾರೆ. ನೋಡಲಾಗಿದೆ, ಇತ್ತೀಚೆಗೆ ಅವರು ಕೋಲಿನ ಶಬ್ದದನುಸಾರ ಕೋಲನ್ನು ಫಾಲೋ ಮಾಡ್ತಾ ಮಾಡ್ತಾ ಎಲ್ಲಿಂದೆಲ್ಲಿ ತಲುಪ್ತಾರೆ. ನೀವಂತೂ ಮಾಸ್ಟರ್ ಸರ್ವಶಕ್ತಿವಂತರಾಗಿದ್ದೀರಿ, ತ್ರಿನೇತ್ರಿಯಾಗಿದ್ದೀರಿ, ತ್ರಿಕಾಲದರ್ಶಿಯಾಗಿದ್ದೀರಿ. ಫಾಲೋ ಮಾಡೋದು ನಿಮಗಾಗಿ ಯಾವ ದೊಡ್ಡ ಮಾತಾಗಿದೆ? ದೊಡ್ಡ ಮಾತಾಗಿದೆಯೇ? ಹೇಳಿ, ದೊಡ್ಡ ಮಾತಾಗಿದೆಯೇ? ದೊಡ್ಡ ಮಾತಲ್ಲ, ಆದರೆ ಆಗಿ ಹೋಗ್ತದೆ. ಬಾಪ್ತಾದರವರು ಎಲ್ಲ ಜಾಗದಲ್ಲಿ ಸುತ್ತಾಡ್ತಾರೆ, ಚಕ್ಕರ ಹಾಕ್ತಾರೆ, ಸೇವಾ ಕೇಂದ್ರಗಳಲ್ಲಿಯೂ ಪ್ರವೃತ್ತಿಯಲ್ಲಿಯೂ. ಬಾಪ್ತಾದರವರು ನೋಡಿದರು, ಪ್ರತಿಯೊಬ್ಬರೂ ಬ್ರಾಹ್ಮಣ ಆತ್ಮರ ಬಳಿ ಪ್ರತಿಯೊಂದು ಸೇವಾ ಕೇಂದ್ರದಲ್ಲಿ, ಪ್ರತಿಯೊಂದು ಪ್ರವೃತ್ತಿಯ ಸ್ಥಾನದಲ್ಲಿ ಅಲ್ಲಲ್ಲಿ ಬ್ರಹ್ಮ ಬಾಬಾರವರ ಚಿತ್ರಗಳನ್ನು ಬಹಳಷ್ಟು ಇಡಲಾಗಿದೆ. ಅವ್ಯಕ್ತ ಬಾಪ್ದಾದರವರದ್ದಾಗಿರಲಿ, ಬ್ರಹ್ಮ ಬಾಬಾರವರದ್ದಾಗಿರಲಿ, ಹಲವಾರು ಕಡೆ ಚಿತ್ರಗಳೇ ಚಿತ್ರಗಳು ಕಾಣಿಸುತ್ತಿದ್ದವು. ಒಳ್ಳೆಯ ಮಾತಾಗಿದೆ. ಆದರೆ ಬಾಪ್ದಾದರವರು ಇದನ್ನು ಯೋಚಿಸ್ತಾರೆ, ಚಿತ್ರವನ್ನು ನೋಡಿ ಚರಿತ್ರೆಯಂತೂ ನೆನಪು ಬರ್ತದೆ ಅಲ್ಲವೇ? ಅಥವಾ ಕೇವಲ ಚಿತ್ರವನ್ನೇ ನೋಡ್ತೀರಾ? ಚಿತ್ರ ನೋಡಿ ಪ್ರೇರಣೆಯಂತೂ ಸಿಗ್ತದೆ ಅಲ್ಲವೇ? ಹಾಗಾದರೆ ಬಾಪ್ದಾದರವರು ಮತ್ತಿನ್ನೇನನ್ನು ಹೇಳೋದಿಲ್ಲ. ಕೇವಲ ಒಂದು ಶಬ್ದ ಹೇಳ್ತಾರೆ, ಅನುಕರಣೆ ಮಾಡಿ ಅಷ್ಟೇ. ಯೋಚಿಸಬೇಡಿ, ಜಾಸ್ತಿ ಯೋಜನೆಗಳನ್ನು ತಯಾರು ಮಾಡಬೇಡಿ. ಇದನ್ನು ಮಾಡೋದಿಲ್ಲ, ಅದನ್ನು ಮಾಡ್ತೇವೆ, ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ, ಇಲ್ಲ. ಬಾಬಾರವರು ಏನನ್ನು ಮಾಡಿದ್ದಾರೆ ಅದನ್ನು ಕಾಪಿ ಮಾಡಬೇಕು ಅಷ್ಟೇ. ಕಾಪಿ ಮಾಡಲು ಬರುವುದಿಲ್ಲವೇ? ಇತ್ತೀಚಿನ ಮನುಷ್ಯರು ಫೋಟೋ ಕಾಪಿ ಮಾಡುವುದಕ್ಕೂ ಸಹ ಮೆಷಿನ್ ತಯಾರು ಮಾಡಿದ್ದಾರಲ್ಲವೇ? ಇಲ್ಲಿ ಫೋಟೋ ಕಾಪಿ ಇದೆ ಅಲ್ಲವೇ? ಅವರು ಬ್ರಹ್ಮ ಬಾಬಾರವರ ಚಿತ್ರವನ್ನು ಇಟ್ಟಿದ್ದಾರೆ. ಭಲೆ ಇಡಿ, ಚೆನ್ನಾಗಿಡಿ, ದೊಡ್ಡ ದೊಡ್ಡದಿಡಿ, ಆದರೆ ಫೋಟೋ ಕಾಪಿ ಅಂತೂ ಮಾಡಿ. ಬಾಪ್ದಾದರವರು ಇಂದು ನಾಲ್ಕಾರು ಕಡೆ ಕಡೆ ಚಕ್ಕರ್ ಹಾಕ್ತಾ ಇದನ್ನೇ ನೋಡ್ತಿದ್ದರು. ಚಿತ್ರದೊಂದಿಗೆ ಪ್ರೀತಿ ಇದೆಯೇ ಅಥವಾ ಚರಿತ್ರೆಯೊಂದಿಗೆ ಪ್ರೀತಿ ಇದೆಯೇ? ಸಂಕಲ್ಪವೂ ಇದೆ, ಉಮಂಗವೂ ಇದೆ, ಲಕ್ಷ್ಯವೂ ಇದೆ, ಇನ್ನೇನ್ ಬೇಕು? ಆಧಾರಗಳು ನೋಡಿದರು. ಯಾವುದೇ ವಸ್ತುವನ್ನು ಚೆನ್ನಾಗಿ ಶಕ್ತಿಶಾಲಿಯನ್ನಾಗಿ ಮಾಡೋದಕ್ಕಾಗಿ ನಾಲ್ಕು ಮೂಲೆಗಳಿಂದ ಅದನ್ನು ಪಕ್ಕಾ ಮಾಡಲಾಗ್ತದೆ. ಮೂರು ಮೂಲೆಗಳಂತೂ ಪಕ್ಕಾ ಇದೆ, ಒಂದು ಮೂಲೆ ಇನ್ನೂ ಪಕ್ಕಾ ಆಗಬೇಕಾಗಿದೆ. ಸಂಕಲ್ಪವೂ ಇದೆ, ಉಮಂಗವೂ ಇದೆ, ಲಕ್ಷ್ಯವೂ ಇದೆ. ಯಾರಿಗೆ ಕೇಳಿ ಏನಾಗಬೇಕು? ಪ್ರತಿಯೊಬ್ಬರೂ ಹೇಳ್ತಾರೆ ತಂದೆ ಸಮಾನ ಆಗಬೇಕು. ಯಾರೂ ಸಹ ತಂದೆಗಿಂತ ಕಡಿಮೆ ಆಗಬೇಕು ಎಂದು ಹೇಳೋದಿಲ್ಲ, ಸಮಾನರಾಗಬೇಕು ಎಂದು ಹೇಳ್ತಾರೆ. ಒಳ್ಳೆ ಮಾತಾಗಿದೆ. ಒಂದು ಮೂಲೆಯನ್ನು ಬಲಶಾಲಿಯನ್ನಾಗಿ ಮಾಡ್ತೀರಿ, ಆದರೆ ನಡೀತಾ ನಡೀತಾ ಸಡಿಲವಾಗಿಬಿಡ್ತದೆ. ಅದಾಗಿದೆ ದೃಢತೆ. ಸಂಕಲ್ಪವಿದೆ, ಲಕ್ಷ್ಯವಿದೆ, ಆದರೆ ಯಾವುದೇ ಪರಿಸ್ಥಿತಿ ಬರ್ತದೆ, ಸಾಧಾರಣ ಶಬ್ದದಲ್ಲಿ ಅದನ್ನು ನೀವು ಹೇಳ್ತೀರಿ, ಮಾತುಗಳು ಬಂದ್ಬಿಡ್ತವೆ. ಅದು ದೃಢತೆಯನ್ನು ಸಡಿಲ ಮಾಡ್ತದೆ. ದೃಢತೆ ಎಂದರೆ ಪ್ರಾಣ ಹೋಗಲಿ, ಸಮಾಪ್ತಿಯಾಗಲಿ ಬಿಡಲಿ, ಆದರೆ ಸಂಕಲ್ಪ ಹೋಗದಿರಲಿ. ಬಾಗುವ ಪರಿಸ್ಥಿತಿ ಬರಲಿ, ಬದುಕಿದ್ದಂತೆಯೇ ಸಾಯಬೇಕಾಗಿ ಬರಲಿ, ತಮ್ಮನ್ನು ತಾವು ಪರಿವರ್ತನೆ ಮಾಡಿಕೊಳ್ಳಬೇಕಾಗಲಿ, ಸಹನೆ ಮಾಡಬೇಕಾಗಲಿ, ಅನ್ಯರಿಂದ ಮಾತುಗಳನ್ನು ಕೇಳಬೇಕಾಗಿ ಬರಲಿ, ಆದರೆ ಸಂಕಲ್ಪ ಹೋಗದಿರಲಿ. ಇದಕ್ಕೆ ಹೇಳಲಾಗ್ತದೆ ದೃಢತೆ. ಯಾವಾಗ ಚಿಕ್ಕ ಚಿಕ್ಕ ಮಕ್ಕಳು ಓಂ ನಿವಾಸದಲ್ಲಿ ಬರುತ್ತಿದ್ದರು, ಆಗ ಬ್ರಹ್ಮಬಾಬಾರವರವರಿಗೆ ರಮಣೀಕತೆಯಲ್ಲಿ ನೆನಪು ತರಿಸುತ್ತಿದ್ದರು, ಪಕ್ಕಾ ಮಾಡಿಸುತ್ತಿದ್ದರು. ಇಷ್ಟಿಷ್ಟು ನೀರು ಕುಡಿದರೆ ಇಷ್ಟು ಮೆಣಸನ್ನು ತಿನ್ನುವರು, ಭಯಪಡೋದಿಲ್ಲ ಅಲ್ಲವೇ? ನಂತರ ಕೈಗಳನ್ನು ಕಣ್ಣುಗಳ ಮುಂದೆ ಇಡುತ್ತಿದ್ದರು.
ಅಂದಮೇಲೆ ಬ್ರಹ್ಮಬಾಬಾ ಚಿಕ್ಕ ಚಿಕ್ಕ ಮಕ್ಕಳಿಗೆ ಪಕ್ಕಾ ಮಾಡಿಸುತ್ತಿದ್ದರು. ಎಷ್ಟೇ ಸಮಸ್ಯೆಗಳು ಬರಲಿ, ಸಂಕಲ್ಪದ ಕಣ್ಣು ಅಲುಗಾಡದಿರಲಿ. ಅದಂತೂ ಕೆಂಪು ಮೆಣಸಿನಕಾಯಿ ನೀರಿನ ಮಡಿಕೆಯಾಗಿತ್ತು. ಚಿಕ್ಕ ಮಕ್ಕಳಾಗಿದ್ದರಲ್ಲವೇ? ನೀವಂತೂ ಈಗ ಎಲ್ಲರೂ ದೊಡ್ಡವರಾಗಿದ್ದೀರಿ. ಬಾಪ್ದಾದರವರು ಇಂದು ಸಹ ಮಕ್ಕಳೊಂದಿಗೆ ಕೇಳ್ತಾರೆ, ನಿಮಗೆ ದೃಢ ಸಂಕಲ್ಪ ಇದೆಯೇ? ಸಂಕಲ್ಪದಲ್ಲಿ ದೃಢತೆ ಇದೆಯೇ? ತಂದೆಯ ಸಮಾನ ಆಗಲೇಬೇಕು, ಆಗಬೇಕಲ್ಲ, ಆಗಲೇಬೇಕು. ಒಳ್ಳೆಯದು. ಇದರಲ್ಲಿ ಕೈ ಅಲುಗಾಡಿಸಿ, ಟಿವಿಯವರು ನೋಡಿಕೊಳ್ಳಿ, ಟಿವಿ ಕೆಲಸದಲ್ಲಿ ಬರಬೇಕಲ್ಲವೇ? ದೊಡ್ಡ ದೊಡ್ಡ ಕೈ ಎತ್ತಿ, ಒಳ್ಳೆಯದು. ಮಾತೇರೂ ಸಹ ಎತ್ತುತ್ತಿದ್ದಾರೆ. ಹಿಂದೆ ಕುಳಿತವರು ಇನ್ನೂ ಉದ್ದ ಕೈ ಎತ್ತಿ, ಬಹಳ ಒಳ್ಳೆಯದು. ಕ್ಯಾಬಿನ್ನವರು ಎತ್ತುತ್ತಿಲ್ಲ, ಕ್ಯಾಬಿನ್ನವರಂತೂ ನಿಮಿತ್ತರಾಗಿದ್ದೀರಿ, ಒಳ್ಳೆಯದು. ಸ್ವಲ್ಪ ಸಮಯಕ್ಕಾಗಿ ಕೈ ಎತ್ತಿ ಬಾಪ್ತಾದರವರನ್ನು ಖುಷಿಪಡಿಸುತ್ತಿದ್ದೀರಿ. ಈಗ ಬಾಪ್ತಾದರವರು ಕೇವಲ ಒಂದು ಮಾತನ್ನು ಮಕ್ಕಳೊಂದಿಗೆ ಕೇಳಲು ಬಯಸ್ತಾರೆ, ಹೇಳಲು ಬಯಸುವುದಿಲ್ಲ, ಆದರೆ ಆಡಲು ಬಯಸ್ತಾರೆ. ಕೇವಲ ತಮ್ಮ ಮನಸ್ಸಿನಲ್ಲಿ ದೃಢತೆಯನ್ನು ತಂದುಕೊಂಡು ಬನ್ನಿ. ಚಿಕ್ಕ ಮಾತಿನಲ್ಲಿ ನಮ್ಮ ಮನಸ್ಸನ್ನು ಸಡಿಲಗೊಳಿಸಬೇಡಿ. ಯಾರಾದರೂ ಇನ್ಸಲ್ಟ್ ಮಾಡಲಿ, ಯಾರೇ ತಿರಸ್ಕಾರ ಮಾಡಲಿ, ಯಾರೇ ಅವಮಾನ ಮಾಡಲಿ, ನಿಂದನೆ ಮಾಡಲಿ, ಯಾರೇ ದುಃಖ ಕೊಡಲಿ, ಆದರೆ ನಿಮ್ಮ ಶುಭ ಭಾವನೆ ಎಂದೂ ಸಹ ಅಳಿಸಿ ಹೋಗದಿರಲಿ. ನೀವು ಮಾಯೆಗೆ ಚಾಲೆಂಜ್ ಮಾಡ್ತೀರಿ. ಪ್ರಕೃತಿಯನ್ನು ಪರಿವರ್ತನೆ ಮಾಡುವವರು ವಿಶ್ವ ಪರಿವರ್ತಕರಾಗಿದ್ದೀರಿ. ನಿಮ್ಮ ಕರ್ತವ್ಯವಂತೂ ನೆನಪಿದೆಯಲ್ಲವೇ? ಒಂದು ವೇಳೆ ಯಾರಾದರೂ ತಮ್ಮ ಸಂಸ್ಕಾರ ವಶ ನಿಮಗೆ ದುಃಖ ಕೊಟ್ಟರೆ, ಪೆಟ್ಟು ಮಾಡಿದರೆ, ಏರುಪೇರು ಮಾಡಿದರೆ, ನೀವು ದುಃಖದ ಮಾತನ್ನು ಸುಖದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವೇ? ಇನ್ಸಲ್ಟನ್ನು ಸಹನೆ ಮಾಡಲು ಸಾಧ್ಯವೇ? ಬೈಗುಳಗಳನ್ನು ಗುಲಾಬಿಯನ್ನಾಗಿ ಮಾಡಲು ಸಾಧ್ಯವೇ? ಸಮಸ್ಯೆಯನ್ನು ತಂದೆಯ ಸಮಾನರಾಗುವ ಸಂಕಲ್ಪದಲ್ಲಿ ಪರಿವರ್ತನೆ ಮಾಡಲು ಸಾಧ್ಯವಿಲ್ಲವೇ? ನಿಮ್ಮೆಲ್ಲರಿಗೂ ನೆನಪಿದೆ, ಒಂದು ತಾವು ಬ್ರಾಹ್ಮಣ ಜನ್ಮದಲ್ಲಿ ಬಂದಿರಿ ಹಾಗೂ ನಿಶ್ಚಯ ಮಾಡಿದಿರಿ. ನಿಮಗೆ ಒಂದು ಸೆಕೆಂಡ್ ಬೇಕಾಗಬಹುದು ಅಥವಾ ಒಂದು ತಿಂಗಳು. ಆದರೆ ಎಂದಿನಿಂದ ನೀವು ನಿಶ್ಚಯ ಮಾಡಿದ್ದೀರಿ? ಹೃದಯ ಹೇಳಿತು, ನಾನು ಬಾಬಾರವರ ಮಗು, ಬಾಬಾ ನನ್ನವರು. ಸಂಕಲ್ಪ ಮಾಡಿದಿರಲ್ಲವೇ? ಅಲ್ಲವೇ? ಅಂದಿನಿಂದ ನೀವು ಮಾಯೆಗೆ ಚಾಲೆಂಜ್ ಮಾಡಿದ್ದೀರಿ. ನಾನು ಮಾಯಾಜೀತ ಆಗ್ತೇನೆ. ಈ ಚಾಲೆಂಜನ್ನು ಮಾಯೆಯೊಂದಿಗೆ ಮಾಡಿದ್ದೀರಲ್ಲವೇ? ಮಾಯಾಜೀತ ಆಗಬೇಕೇ ಇಲ್ಲವೇ? ಮಾಯಾಜೀತ್ ನೀವೇ ಆಗಿದ್ದೀರಲ್ಲವೇ? ಅಥವಾ ಬೇರೆಯವರಾಗಬೇಕಾಗಿದೆಯೇ? ಯಾವಾಗ ಮಾಯೆಗೆ ಚಾಲೆಂಜ್ ಮಾಡಿದ್ದೀರಿ ಎಂದರೆ ಈ ಸಮಸ್ಯೆಗಳು, ಈ ಮಾತುಗಳು, ಈ ಏರುಪೇರುಗಳು ಮಾಯೆಯ ರಾಯಲ್ ರೂಪಗಳಾಗಿವೆ. ಮಾಯೆ ಬೇರೆ ಯಾವುದೋ ರೂಪದಲ್ಲಿ ಬರೋದಿಲ್ಲ. ಈ ರೂಪಗಳಲ್ಲಿಯೇ ಮಾಯಾಜೀತ ಆಗಬೇಕು. ಮಾತು ಬದಲಾಗೋದಿಲ್ಲ, ಸೇವಾ ಕೇಂದ್ರ ಬದಲಾಗೋದಿಲ್ಲ, ಸ್ಥಾನ ಬದಲಾಗೋದಿಲ್ಲ, ಆತ್ಮಗಳು ಬದಲಾಗೋದಿಲ್ಲ, ನಾವೇ ಬದಲಾಗಬೇಕು.
ನಿಮ್ಮ ಸ್ಲೋಗನ್ ಎಲ್ಲರಿಗೂ ಬಹಳ ಪ್ರಿಯವೆನಿಸ್ತದೆ. ಬದಲಾಗಿ ತೋರಿಸಬೇಕು, ಸೇಡಿಟ್ಟುಕೊಳ್ಳಬಾರದು, ಬದಲಾವಣೆ ಆಗಬೇಕು. ಇದಂತೂ ಹಳೆಯ ಸ್ಲೋಗನ್ ಆಗಿದೆ. ಹೊಸ ಹೊಸ ರೂಪ, ರಾಯಲ್ ರೂಪದಲ್ಲಿ ಮಾಯೆ ಇನ್ನಷ್ಟು ಬರುವುದು. ಗಾಬರಿಯಾಗಬೇಡಿ. ಬಾಪ್ತಾದರವರು ಅಂಡರ್ಲೈನ್ ಮಾಡ್ತಿದ್ದಾರೆ. ಮಾಯೆ ಇಂತಿಂಥ ರೂಪದಲ್ಲಿ ಬರಲಿದೆ, ಬರ್ತಿದೆ. ಯಾವುದನ್ನು ಮಕ್ಕಳ ಅನುಭವವೇ ಮಾಡಿರುವುದಿಲ್ಲ. ಇದೂ ಸಹ ಮಾಯೆಯಾಗಿದೆ ಎಂದು ಹೇಳ್ತಾರೆ. ಇಲ್ಲ ದಾದಿ, ನೀವು ತಿಳಿದುಕೊಂಡಿಲ್ಲ, ಇದು ಮಾಯೆಯಲ್ಲ, ಇದಂತೂ ಸತ್ಯ ಮಾತಾಗಿದೆ. ಇನ್ನಷ್ಟು ರಾಯಲ್ ರೂಪದಲ್ಲಿ ಬರಲಿದೆ, ಹೆದರಬೇಡಿ. ಏಕೆ ನೋಡಿ, ಯಾವುದೇ ಶತ್ರು ಸೋಲಲಿ ಅಥವಾ ವಿಜಯಿ ಆಗಲಿ, ಅವರ ಬಳಿ ಏನೆಲ್ಲ ಅಸ್ತ್ರಶಸ್ತ್ರಗಳಿರ್ತವೆ ಅದನ್ನು ಬಳಸ್ತಾರೆ ಅಥವಾ ಇಲ್ಲವೇ? ಬಳಸ್ತಾರಲ್ಲವೇ? ಅಂತ್ಯವಂತೂ ಆಗಲೇಬೇಕು. ಆದರೆ ಎಷ್ಟು ಅಂತ್ಯ ಸಮೀಪ ಬರ್ತಿದೆ ಅಷ್ಟು ಅದು ಹೊಸ ಹೊಸ ರೂಪದಿಂದ ತನ್ನ ಅಸ್ತ್ರಶಸ್ತ್ರಗಳನ್ನು ಉಪಯೋಗಿಸುತ್ತದೆ. ನಂತರ ನಿಮ್ಮ ಕಾಲಿಗೆ ಬಾಗುವುದು, ಮೊದಲು ನಿಮ್ಮನ್ನು ಬಾಗಿಸುವ ಪ್ರಯತ್ನ ಪಡುವುದು, ನಂತರ ಸ್ವಯಂ ಬಾಗುವುದು. ಕೇವಲ ಇದರಲ್ಲಿ ಬಾಪ್ತಾದರವರು ಒಂದೇ ಶಬ್ದವನ್ನು ಮತ್ತೆ ಮತ್ತೆ ಅಂಡರ್ಲೈನ್ ಮಾಡಿಸ್ತಿದ್ದಾರೆ. ತಂದೆಯ ಸಮಾನ ಆಗಬೇಕು. ನಮ್ಮ ಈ ಲಕ್ಷ್ಯದ ಸ್ವಮಾನದಲ್ಲಿ ಇರಿ. ಹಾಗೂ ಸಮ್ಮಾನ ಕೊಡುವುದು ಅರ್ಥಾತ್ ಸನ್ಮಾನ ತೆಗೆದುಕೊಳ್ಳೋದು, ತೆಗೆದುಕೊಳ್ಳೋದ್ರಿಂದ ಸಿಗೋದಿಲ್ಲ. ಕೊಡುವುದು ಅರ್ಥಾತ್ ತೆಗೆದುಕೊಳ್ಳೋದು. ಸನ್ಮಾನ ಕೊಡಲಿ, ಇದು ಯಥಾರ್ಥವಲ್ಲ. ಸನ್ಮಾನ ಕೊಡುವುದೇ ಪಡೆಯೋದಾಗಿದೆ. ಸನ್ಮಾನ ದೇಹಾಭಿಮಾನದ್ದಲ್ಲ. ಬ್ರಾಹ್ಮಣ ಜೀವನದ ಸ್ವಮಾನ, ಶ್ರೇಷ್ಠಾತ್ಮದ ಸ್ವಮಾನ, ಸಂಪನ್ನತೆಯ ಸ್ವಮಾನ ಎಂದರೆ ಸ್ವಮಾನ ಹಾಗೂ ಸನ್ಮಾನ ತೆಗೆದುಕೊಳ್ಳುವುದಲ್ಲ, ಕೊಡುವುದು. ಕೊಡುವುದೇ ತೆಗೆದುಕೊಳ್ಳುವುದಾಗಿದೆ. ಈ ಎರಡು ಮಾತುಗಳಲ್ಲಿ ದೃಢತೆಯನ್ನಿಟ್ಟುಕೊಳ್ಳಿ. ನಿಮ್ಮ ದೃಢತೆಯನ್ನು ಯಾರೇ ಎಷ್ಟು ಅಲುಗಾಡಿಸಲಿ, ದೃಢತೆಯನ್ನು ಸಡಿಲಗೊಳಿಸಬೇಡಿ. ಬಲಶಾಲಿಯನ್ನಾಗಿ ಮಾಡಿ, ಅಚಲರಾಗಿ. ಆಗ ಬಾಪ್ತಾದರವರೊಂದಿಗೆ ಯಾವ ಪ್ರಾಮಿಸ್ ಮಾಡಿದ್ದೀರಿ? 6 ತಿಂಗಳಿನ ಪ್ರತಿಜ್ಞೆಯಂತೂ ನೆನಪಿದೆಯಲ್ಲವೇ? ಇನ್ನೂ ಕೇವಲ 15 ದಿನಗಳಾಗಿವೆ. ಇನ್ನು 5.5 ತಿಂಗಳು ಬಾಕಿ ಇದೆ ಎಂದು ಯೋಚಿಸಬೇಡಿ. ಯಾವಾಗ ಅಮೃತ ವೇಳೆ ಆತ್ಮಿಕ ವಾರ್ತಾಲಾಪ ಮಾಡ್ತೀರಿ, ಅಮೃತ ವೇಳೆ ಆತ್ಮಿಕ ವಾರ್ತಾಲಾಪವನ್ನು ಮಾಡುತ್ತೀರಲ್ಲವೇ? ಆಗ ಬಾಪ್ತಾದರವರಿಗೆ ಬಹಳ ಒಳ್ಳೆ ಮಾತುಗಳನ್ನು ಹೇಳ್ತಾರೆ. ತಮ್ಮ ಮಾತುಗಳನ್ನು ತಿಳಿದಿದ್ದೀರಲ್ಲವೇ? ಅಂದಮೇಲೆ ಈಗ ದೃಢತೆಯನ್ನು ತಮ್ಮದಾಗಿಸಿಕೊಳ್ಳಿ. ಉಲ್ಟಾ ಮಾತುಗಳಲ್ಲಿ ದೃಢತೆ ಇಡೋದಿಲ್ಲ. ಕ್ರೋಧ ಮಾಡಲೇಬೇಕು, ನನ್ನಲ್ಲಿ ದೃಢತೆ ಇದೆ, ಈ ರೀತಿ ಅಲ್ಲ, ತಿಳಿಯಿತೆ? ಇತ್ತೀಚೆಗೆ ಬಾಪ್ತಾದರವರ ಬಳಿ ರೆಕಾರ್ಡ್ನಲ್ಲಿ ಬಹುತೇಕ ಕ್ರೋಧದ ಭಿನ್ನ ಭಿನ್ನ ಪ್ರಕಾರದ ರಿಪೋರ್ಟ್ ತಲುಪುತ್ತಿದೆ. ಮಹಾರೂಪದಲ್ಲಿ ಕಡಿಮೆ ಕಡಿಮೆ, ಆದರೆ ಅಂಶರೂಪದಲ್ಲಿ ಭಿನ್ನ ಭಿನ್ನ ಪ್ರಕಾರದ ಕ್ರೋಧದ ರೂಪ ಜಾಸ್ತಿ ಇದೆ. ಇದರ ಮೇಲೆ ಕ್ಲಾಸ್ ಮಾಡಿಸಬೇಕಾಗಿದೆ. ಕ್ರೋಧದ ಎಷ್ಟು ರೂಪಗಳಿವೆ. ನಂತರ ಏನ್ ಹೇಳ್ತಾರೆ? ನಮ್ಮ ಭಾವ ಈ ರೀತಿ ಇರಲಿಲ್ಲ, ನಮ್ಮ ಭಾವನೆ ಈ ರೀತಿ ಇರಲಿಲ್ಲ, ಹಾಗೆ ಹೇಳ್ಬಿಟ್ಟೆ. ಇದರ ಮೇಲೆ ಕ್ಲಾಸ್ ಮಾಡಬೇಕು. ಟೀಚರ್ಸ್ ಬಹಳ ಬಂದಿದ್ದೀರಲ್ಲವೇ? 1200 ಶಿಕ್ಷಕಿಯರು ಬಂದಿದ್ದಾರೆ.
1200 ಎಲ್ಲರೂ ದೃಢ ಸಂಕಲ್ಪ ಮಾಡಿಕೊಳ್ಳಿ, ಆಗ ನಾಳೆಯೇ ಪರಿವರ್ತನೆ ಆಗ್ತದೆ. ನಂತರ ಇಷ್ಟೊಂದು ಆಕ್ಸಿಡೆಂಟ್ ಆಗೋದಿಲ್ಲ, ಎಲ್ಲರೂ ಬಚಾವಾಗುವಿರಿ. ಟೀಚರ್ಸ್ ಕೈ ಎತ್ತಿ ಬಹಳ ಇದ್ದಾರೆ. ಶಿಕ್ಷಕಿಯರು ಎಂದರೆ ನಿಮಿತ್ತ, ತಳಪಾಯ. ಒಂದು ವೇಳೆ ಫೌಂಡೇಶನ್ ಪಕ್ಕ ಅರ್ಥ ದೃಢವಾಗಿದ್ದರೆ ವೃಕ್ಷವೂ ಸ್ವತಃವಾಗಿಯೇ ಸರಿಯಾಗಿರುವುದು. ಇತ್ತೀಚೆಗೆ ಸಂಸಾರದಲ್ಲಾಗಿರಲಿ, ಬ್ರಾಹ್ಮಣ ಸಂಸಾರದಲ್ಲಾಗಿರಲಿ, ಸಾಹಸ ಹಾಗೂ ಸತ್ಯ ಪ್ರೀತಿ ಬೇಕಾಗಿದೆ. ಸ್ವಾರ್ಥದ ಪ್ರೀತಿಯಲ್ಲ, ಸಮಯ ಪ್ರಮಾಣದ ಪ್ರೀತಿಯಲ್ಲ. ಒಂದು ಸತ್ಯ ಪ್ರೀತಿ ಹಾಗೂ ಎರಡನೇದು ಸಾಹಸ. ತಿಳಿಯಿರಿ, 95% ಒಂದು ವೇಳೆ ಯಾರಾದರೂ ಸಂಸ್ಕಾರದ ವಶ ಪರವಶರಾಗಿ ಏರುಪೇರು ಮಾಡಿದರೂ ಸಹ 5% ಒಳ್ಳೇದು ಮಾಡ್ತಾರೆ. ನೀವಾಗ ಅವರು 5% ಒಳ್ಳೆತನವನ್ನು ತೆಗೆದುಕೊಂಡು ಅವರಲ್ಲಿ ಸಾಹಸ ತುಂಬಿ ಅವರಿಗೆ ಹೇಳಿ, ಇದೆಲ್ಲವನ್ನು ತುಂಬ ಚೆನ್ನಾಗಿ ಮಾಡಿದ್ದೀರಿ, ಬಾಕಿ ಇದನ್ನು ಸರಿ ಮಾಡಿಕೊಳ್ಳಿ. ಆಗ ಅವರಿಗೆ ಫೀಲ್ ಆಗೋದಿಲ್ಲ. ಒಂದು ವೇಳೆ ಹೀಗೇಕೆ ಮಾಡಿದೆ, ಹೀಗೆ ಮಾಡೋದಿಲ್ಲ, ಮಾಡಲಾಗೋದಿಲ್ಲ, ಈ ರೀತಿ ಮಾಡಲು ಸಾಧ್ಯವಿಲ್ಲ, ಈ ರೀತಿ ಹೇಳಿದರೆ ಅವರು ಮೊದಲೇ ಸಂಸ್ಕಾರದ ವಶ ಆಗಿದ್ದಾರೆ, ಬಲಹೀನರಾಗಿದ್ದಾರೆ, ಮತ್ತೆ ಇನ್ನಷ್ಟು ನರ್ವಸ್ ಆಗ್ತಾರೆ, ಮುಂದುವರಿಯಲು ಸಾಧ್ಯವಾಗುವುದಿಲ್ಲ. 5% ಮೊದಲು ಸಾಹಸವನ್ನು ತರಿಸಿ. ನಿಮ್ಮಲ್ಲಿ ಈ ಮಾತು ಬಹಳ ಒಳ್ಳೆಯದಿದೆ, ಇದನ್ನು ನೀವು ತುಂಬ ಚೆನ್ನಾಗಿ ಮಾಡಬಹುದು. ನಂತರ ಅವರಿಗೆ ಒಂದು ವೇಳೆ ಸಮಯ ಹಾಗೂ ಅವರ ಸ್ವರೂಪವನ್ನು ತಿಳಿದುಕೊಂಡು ಅವರಿಗೆ ಮಾತನ್ನು ಹೇಳಿದರೆ ಅವರು ಪರಿವರ್ತನೆ ಆಗುವರು. ಸಾಹಸವನ್ನು ಕೊಡಿ. ಪರವಶಾತ್ಮರಲ್ಲಿ ಸಾಹಸ ಇರೋದಿಲ್ಲ. ತಂದೆ ನಿಮ್ಮನ್ನು ಹೇಗೆ ಪರಿವರ್ತನೆ ಮಾಡಿದರು? ನಿಮ್ಮ ಕೊರತೆಗಳನ್ನು ಹೇಳಿದರೆ, ನೀವು ವಿಕಾರಿಯಾಗಿದ್ದೀರಿ, ನೀವು ಕೊಳಕಾಗಿದ್ದೀರಿ ಹೇಳಿದರೆ, ನಿಮಗೆ ಸ್ಮೃತಿ ತರಿಸಿದರು, ನೀವು ಆತ್ಮರಾಗಿದ್ದೀರಿ ಹಾಗೂ ಶ್ರೇಷ್ಠ ಸ್ಮೃತಿಯಿಂದ ನಿಮ್ಮಲ್ಲಿ ಸಮರ್ಥತೆ ಬಂತು, ಪರಿವರ್ತನೆ ಮಾಡಿದರು. ಸಾಹಸದಿಂದ ಸ್ಮೃತಿ ತರಿಸಿ. ಸ್ಮೃತಿ ಸಮರ್ಥಿಯನ್ನು ಸ್ವತಃವಾಗಿ ತರಿಸ್ತದೆ. ತಿಳಿಯಿತೆ? ಅಂದಮೇಲೆ ಈಗಂತೂ ಸಮಾನರಾಗುವಿರಲ್ಲವೇ? ಕೇವಲ ಒಂದಕ್ಷರವನ್ನು ನೆನಪಿಟ್ಟುಕೊಳ್ಳಿ, ಫಾಲೋ ಫಾದರ್ ಮದರ್. ತಂದೆ ಏನು ಮಾಡಿದರೂ ಅದನ್ನು ಮಾಡಬೇಕು ಅಷ್ಟೇ. ಹೆಜ್ಜೆ ಮೇಲೆ ಹೆಜ್ಜೆ ಇಡಬೇಕು, ಆಗ ಸಮಾನರಾಗುವುದು ಸಹಜ ಅನುಭವ ಆಗೋದು. ಡ್ರಾಮಾ ಚಿಕ್ಕ ಚಿಕ್ಕ ಆಟವನ್ನು ತೋರಿಸ್ತಾ ಇರುವುದು. ಆಶ್ಚರ್ಯದ ಚಿಹ್ನೆಯಂತೂ ಬರುವುದಿಲ್ಲ ಅಲ್ಲವೇ? ಒಳ್ಳೆಯದು. ಅನೇಕ ಮಕ್ಕಳ ಕಾರ್ಡ್, ಪತ್ರ, ಹೃದಯದ ಗೀತೆ ಬಾಪ್ತಾದರವರ ಬಳಿ ತಲುಪಿದೆ. ಎಲ್ಲರೂ ಹೇಳ್ತಾರೆ, ನಮ್ಮ ನೆನಪು ಪ್ರೀತಿಯನ್ನು ಸಹ ಕೊಡಿ, ನನ್ನ ನೆನಪನ್ನು ಸಹ ಕೊಡಿ. ಅಂದಮೇಲೆ ಬಾಪ್ತಾದರವರು ಹೇಳ್ತಾರೆ, ನಮ್ಮ ನೆನಪು ಪ್ರೀತಿಯನ್ನು ಸಹ ಕೊಟ್ಬಿಡಿ. ನೆನಪಂತೂ ತಂದೆ ಸಹ ಮಾಡ್ತಾರೆ, ಮಕ್ಕಳು ಮಾಡ್ತಾರೆ. ಏಕೆಂದರೆ ಈ ಚಿಕ್ಕ ಸಂಗಮ ಯುಗದಲ್ಲಿಯೇ ಬಾಪ್ತಾದರವರು ಹಾಗೂ ಮಕ್ಕಳು, ಇನ್ನು ಯಾವುದೇ ವಿಸ್ತಾರವಂತೂ ಇಲ್ಲವೇ ಇಲ್ಲ. ಅಂದ ಮೇಲೆ ಯಾರ ನೆನಪು ಬರ್ತಾರೆ? ಮಕ್ಕಳಿಗೆ ತಂದೆ, ತಂದೆಗೆ ಮಕ್ಕಳು. ಅಂದ ಮೇಲೆ ದೇಶ ವಿದೇಶದ ಮಕ್ಕಳಿಗೆ ಬಹಳ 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 ಪ್ರೀತಿಯನ್ನು ಕೊಡ್ತಾರೆ.
ಒಳ್ಳೆಯದು. ನಾಲ್ಕಾರು ಕಡೆಯ ಬ್ರಾಹ್ಮಣ ಸಂಸಾರದ ವಿಶೇಷಾತ್ಮರಿಗೆ ಸದಾ ದೃಢತೆಯ ಮೂಲಕ ಸಫಲತೆ ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಫಲತಾ ನಕ್ಷತ್ರಗಳಿಗೆ ಸದಾ ಸ್ವಯಂ ಸಂಪನ್ನ ಮಾಡಿಕೊಂಡು ಆತ್ಮಗಳ ಕರೆಯನ್ನು ಪೂರ್ಣಗೊಳಿಸುವಂತಹ ಸಂಪನ್ನಾತ್ಮಗಳಿಗೆ ಸದಾ ನಿರ್ಬಲರಿಗೆ ಪರವಶ ಆತ್ಮರಿಗೆ ತಮ್ಮ ಸಾಹಸದ ವರದಾನದ ಮೂಲಕ ಸಾಹಸ ಕೊಡುವಂತಹ ತಂದೆಯ ಸಹಯೋಗದ ಪಾತ್ರ ಆತ್ಮಗಳಿಗೆ ಸದಾ ವಿಶ್ವ ಪರಿವರ್ತಕರಾಗಿ ಸ್ವಪರಿವರ್ತನೆಯಿಂದ ಮಾಯೆ, ಪ್ರಕೃತಿ ಹಾಗೂ ಬಲಹೀನಾತ್ಮರನ್ನು ಪರಿವರ್ತನೆ ಮಾಡುವಂತಹ ಪರಿವರ್ತಕ ಆತ್ಮಗಳಿಗೆ ಬಾಪ್ತಾದರವರ ನಾಲ್ಕಾರು ಕಡೆಯ ಚಿಕ್ಕ ಸಂಸಾರದ ಸರ್ವ ಆತ್ಮಗಳಿಗೆ ಸಮ್ಮುಖ ಬಂದಿರುವಂತಹ ಶ್ರೇಷ್ಠ ಆತ್ಮರಿಗೆ ಲಕ್ಷ ಕೋಟಿಯಷ್ಟು ನೆನಪು, ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಸೈಲೆನ್ಸ್ ಶಕ್ತಿಯ ಮುಖಾಂತರ ಮಾಯೆಯನ್ನು ದೂರದಿಂದಲೇ ಗುರುತಿಸಿ ಓಡಿಸುವಂತಹ ಮಾಯಾಜೀತ್ ಭವ. ಮಾಯೆ ಅಂತ್ಯದ ಗಳಿಗೆಯವರೆಗೂ ಬರುತ್ತಿರ್ತದೆ. ಆದರೆ ಮಾಯೆಯ ಕೆಲಸ ಆಗಿದೆ ಬರುವುದು ಮತ್ತು ನಿಮ್ಮ ಕೆಲಸ ಆಗಿದೆ ದೂರದಿಂದಲೇ ಓಡಿಸೋದು. ಮಾಯೆ ಬರುವುದು ನಿಮ್ಮನ್ನು ಅಲುಗಾಡಿಸುವುದು, ನಂತರ ನೀವು ಅದನ್ನು ಓಡಿಸುವುದು. ಇದು ಸಹ ಸಮಯ ವ್ಯರ್ಥವಾಯಿತು. ಅದರಿಂದ ಸೈಲೆನ್ಸ್ನ ಸಾಧನಗಳಿಂದ ನೀವು ದೂರದಿಂದಲೇ ಗುರುತಿಸಿ ಇದು ಮಾಯೆಯಾಗಿದೆ ಎಂದು ಅದನ್ನು ಸಮೀಪಕ್ಕೆ ಬರಲು ಬಿಡಬೇಡಿ. ಒಂದು ವೇಳೆ ಏನು ಮಾಡೋದು, ಹೇಗೆ ಮಾಡೋದು, ಇನ್ನು ಪುರುಷಾರ್ಥಿಯಾಗಿದ್ದೇನೆ ಎಂದೆಲ್ಲ ಯೋಚಿಸುತ್ತಿದ್ದರೆ ಇದು ಸಹ ಮಾಯೆಯ ಬಗ್ಗೆ ಕಾಳಜಿ ವಹಿಸಿದಂತೆ. ನಂತರ ಬೇಸರಗೊಳ್ಳುವಿರಿ. ಅದಕ್ಕಾಗಿ ದೂರದಿಂದಲೇ ಗುರುತಿಸಿ ಓಡಿಸಿಬಿಡಿ. ಆಗ ಮಾಯಾಜೀತಾಗುವಿರಿ. ಸುವಾಕ್ಯ: ಶ್ರೇಷ್ಠ ಭಾಗ್ಯದ ರೇಖೆಯನ್ನು ಹೊರತಂದಾಗ ಹಳೆಯ ಸಂಸ್ಕಾರಗಳ ರೇಖೆಗಳು ಮುಚ್ಚಿ ಹೋಗ್ತವೆ. ಒಳ್ಳೆಯದು. ಓಂ ಶಾಂತಿ.